ಒಂದಲ್ಲ ಎರಡಲ್ಲ ಹದಿನೇಳು ವರ್ಷ Vijay Raaghu ಅವರ ಜೊತೆಗೆ ಇದ್ದಿದ್ದು ಎಷ್ಟು ಬೇಸರ ಆಗ್ಬೋದು, ನೋವನ್ನ ಅನುಭವಿಸ್ತಾ ಇರ್ಬೋದು, ನೀವೇ ಯೋಚನೆ ಮಾಡಿ. ಹದಿನೇಳು ವರ್ಷದ ಒಂದು ಮದುವೆಯ ವಾರ್ಷಿಕೋತ್ಸವದ ಸಂಭ್ರಮ ಈ ಒಂದು ಟೈಮ್ ಲೈವ್ ಬಂದಂತಹ Vijay Raaghu ಬಹಳಷ್ಟು ಕಣ್ಣೀರ್ ಹಾಕ್ತಾರೆ. ನಾ ಕಂಡಂತ ಸ್ಪಂದನ ತುಂಬಾ ಅಂದ್ರೆ ತುಂಬಾನೇ ಡೀಸೆಂಟ್ ಮತ್ತೆ ಒಳ್ಳೆಯವರಾಗಿದ್ರು. ನನ್ನನ್ನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಿದ್ರು. ಮನೆಯವರ ಜೊತೆ, ನನ್ನ ಮಗನ ಜೊತೆ ನನ್ನ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ರು. ನನ್ನ ಸಿನಿಮಾದಲ್ಲಿ ಸಕ್ಸಸ್ ಕಾಣೋದು ನನ್ನ ಹೆಂಡತಿನೇ ಕಾರಣ. ನನ್ನ ಹೆಂಡತಿ ನನ್ನ ಒಂದು ಲೈಫ್ಗೆ ಬಂದ್ಮೇಲೆ ನನ್ನ ಒಂದು ಜೀವನ ಒಂದು ರೀತಿಯಲ್ಲಿ ಕಲರ್ಫುಲ್ ಆಗಿದ್ದು. ಆದ್ರೆ ಈಕೆ ಇಲ್ಲದೆ ನನ್ನ ಒಂದು ಜೀವನ ಕಂಪ್ಲೀಟ್ ಆಗಿ ಒಂದು ಬ್ಲಾಂಕ್ ಔಟ್ ಆಗಿದೆ. ನಾ ಕಂಡಂತ ಸ್ಪಂದನ ನಿಜಕ್ಕೂ ಕೂಡ ಆ ಗ್ರೇಟ್ ವ್ಯಕ್ತಿ. ನನಗೆ ಆಕೆಯ ಒಂದು ಅಮ್ಮನ ಸ್ಥಾನವನ್ನು ಕೂಡ ತುಂಬಿದ್ಲು. ಯಾಕಂದ್ರೆ ಅಷ್ಟು ಚೆನ್ನಾಗಿ ನನಗೆ ಟೇಕ್ ಕೇರ್ ಅನ್ನು ಮಾಡ್ತಿದ್ಲು, ಫ್ರೆಂಡ್ ಆಗಿ ನೋಡ್ಕೋತಾ ಇದ್ಲು. ಎಲ್ಲವೊಂದು ಕೂಡ ಅಷ್ಟೇನೆ. ಎಲ್ ನನಗೆ ನಾನು ಎಲ್ಲೇ ಹೋದ್ರು ಕೂಡ ಸ್ಪಂದನಗಳನ್ನ ಕರ್ಕೊಂಡು ಹೋಗ್ತಿದ್ದ, ಬಿಟ್ಟೆ ಇರ್ತಾ ಇರ್ಲಿಲ್ಲ ಎನ್ನುವಂತ ಮಾತನ್ನ ವಿಚಾರ ಗೊತ್ತು ತಿಳಿಸ್ತಾರೆ. ಹದಿನೇಳನೇ ವರ್ಷ ವಾಚ್ ಅವರ್ಸ್ ಅಂದ್ರೆ ಹದಿನೇಳನೇ ವರ್ಷ ಮದುವೆ ವಾರ್ಷಿಕೋತ್ಸವ ಆಚರಣೆ ಮಾಡ್ಬೇಕು ಅಂದ್ರೆ ಸ್ಪಂದನ ಇಲ್ಲ. ನಾ ಕಂಡ ಸ್ಪಂದನ ನಿಜಕ್ಕೂ ಕೂಡ ಸೂಪರ್. ಮತ್ತೆ ಅದ್ಭುತ ತಾಯಿ ಕೂಡ ಆಕೆ. ನನ್ನ ಮಗನನ್ನ ತುಂಬಾ ಚೆನ್ನಾಗಿ ಬೆಳೆಸಿದ್ದಾಳೆ, ಒಳ್ಳೊಳ್ಳೆ ಗುಣಗಳನ್ನ ನನ್ನ ಮಗನಿಗೆ ಹೇಳ್ಕೊಟ್ಟಿದ್ದಾಳೆ. ನಾನು ಚಿರಋಣಿ, ಸದಾ ಆಕೆಯ ಒಂದು ನೆನಪಿನಲ್ಲಿ ಜೀವಿಸುತ್ತೇನೆ ಅನ್ನುವಂತ ಮಾತನ್ನ Vijay Raaghu ಅವರು ಕೂಡ ತಿಳಿಸಿದ್ದಾರೆ.